ಯೂಸ್ ಮಾಡೋದು ಸ್ವಲ್ಪ ಜಾಸ್ತಿ ಎಕ್ಸ್ಪೆರಿಮೆಂಟ್ ಇರೋದು. ಅದನ್ನೇ ನೀವು ಹೋಲ್ಸ್ ಮಾಡಿ ಈ ಥರ ಮಾಡ್ಬೋದು. ಅಂದರೆ ಈ ಥರ ಸೆಟಪ್ ನೀವು ಮಾಡ್ಕೋಬೋದು.
ಲ್ಯಾಟ್ರಲ್ ಎಲ್ಲ ಇದೇ ರೀತಿ.
ಹಾಂ, ಲ್ಯಾಟ್ರಲ್ ಎಲ್ಲ ಇದೇ ರೀತಿ. ನಿಮಗೆ ಯಾವ ಥರ ನಿಮಗೆ ಅರೇಂಜ್ಮೆಂಟ್ ಬೇಕೋ ಆ ಥರ ಮಾಡ್ಬೋದು. ಇವಾಗ ನಾವು ಈ ಲೀಫಿ ವೆಜಿಟೇಬಲ್ಸ್ ಬೆಳ್ಕೊಳ್ಳೋಕೆ ಈ ಥರ ಸ್ಟ್ರಕ್ಚರ್ ಮಾಡಿದ್ದೀವಿ. ನೀವು ಬೇರೆ ಬೇರೆ ವೆಜಿಟೇಬಲ್ಸ್ ಬೆಳ್ಕೊತೀರಾ ಅಂದರೆ ಅದಕ್ಕೆ ಬೇಕಾಗಿರೋ ಸ್ಟ್ರಕ್ಚರ್ ಮಾಡ್ಬೋದು.
ಹ್ಞೂ. ಆ್ಯಂಡ್ ಈ ಥರ ಇದೆಲ್ಲ ಈಗ ಬೆಳೆದೆಲ್ಲ ಅಂದರೆ ಯಾವ ರೀತಿ ಸೀಡ್ಲಿಂಗ್ಸಾ?
ಇಲ್ಲ ಸರ್, ಸೀಡ್ ಹಾಕಿರೋದು.
ಸೀಡ್ ಹಾಕಿರೋದು ಯಾವುದಕ್ಕೆ, ಹೆಂಗೆ ಇದು?
ಸೀಡು. ಸರ್, ಇದು ಸೀಡ್ಲಿಂಗ್ಸ್ ಹಾಕಿರೋದಾ? ಇದು ಸೀಡ್ಲಿಂಗ್ಸ್ ಹಾಕಿದಾರಂತೆ ಸರ್. ಬೇರೆ ಬೇರೆ ಇದಕ್ಕೆಲ್ಲನ ಜಸ್ಟ್ ಕೊಕೋಪೀಟಲ್ಲಿ ಸೀಡ್ ಹಾಕಬೇಕು. ಸೀಡ್ ಹಾಕಿ ಆಮೇಲೆ ಇದರಲ್ಲಿ ಇಟ್ಟರೆ, ಆಮೇಲೆ ನಾವು ನ್ಯೂಟ್ರಿಯೆಂಟ್ ಫ್ಲೋ ಮಾಡ್ತಾ ಇದ್ರೆ ಅದು ಗ್ರೋ ಆಗುತ್ತೆ ಸರ್. ಆಮೇಲೆ ಇದು ರೂಟ್ ಜಾಸ್ತಿ ಗ್ರೋ ಆಗುತ್ತಲ್ಲ, ಗ್ರೋ ಆದಮೇಲೆ ರೂಟಿಗೆ ಸಪೋರ್ಟ್ ಬೇಕು ಅಂತ ಈ ಬಾಲ್ಸ್ನ ಯೂಸ್ ಮಾಡ್ತೀವಿ.
ಏನದು, ಏನು ಬಾಕ್ಸು?
ಇದು ಕ್ಲೇ ಬಾಲ್ಸು ಸರ್, ಮಣ್ಣಿಂದನೇ ಅದ್ರದ್ದು ಯೂಸ್ ಮಾಡಿ.
ಹಾಂ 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 ಹಾಂ.
ಪಾಲಕ್ ಸೇಲ್ಗಿದ್ಯಾ? ಅಲ್ಲ, ಪಾಲಕ್
ಹಾಂ ಮ್ಯಾಮ್, ಇದು
ಅದಲ್ಲ.
ಅದ್ರಲ್ಲಿ ಮಿಕ್ಸ್ ಇದೆ ಮ್ಯಾಮ್, ಸಲಾಡ್ ಪರ್ಪಸ್ಸಿಗೆಲ್ಲ.
ಮ್ಯಾಮ್, ಅಣ್ಣ ಬಂದ.
ಇಲ್ಲ ಸರ್, ಇಲ್ಲಿ ಸಿಗಲ್ಲ. ಬೇಕಾದ್ರೆ ನಿಮಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಡ್ತಾರೆ, ನೀವು ಎಲ್ಲಿ ತರಿಸ್ಕೋಬೋದು ಅಂತ.
ಓಕೆ, ಈಗ ನಾವು ಫಾರ್ ಎಕ್ಸಾಂಪಲ್ PVC ಪೈಪಿಗೆ ಈ ಶೇಪಲ್ಲಿ ಕಟ್ ಮಾಡಿದ್ರೆ ಅದರೊಳಗೆ ಎಲ್ಲ ಸಿಗುತ್ತೆ.
ಕಟ್ ಮಾಡಿದ್ರೆ ಹಾಂ, ಆ ಥರ ಪಾಟ್ಸ್ ಇಟ್ಟು ನೀವೇ ಮಾಡಿ. ಇದೆಲ್ಲ ಹೊರ್ಗಡೆನೆ ಸಿಗುತ್ತೆ.
ಅದು ಈ ಥರ ನಾವು ಮಾಡ್ಕೋಬೋದಾ ಡಿಸೈನಲ್ಲಿ?
ಇಲ್ಲ ಇಲ್ಲ, ನೀವು ಅದನ್ನು ತರಿಸ್ಕೋಬೋದು.
ಅದೊಂದು ತರಿಸ್ಬೇಕು, ಶೇಪೆಲ್ಲ ಕಟ್ ಮಾಡ್ಕೊಂಡು.
ತರಿಸ್ಕೋಬೋದು. ಶೇಪಲ್ಲಿ ಕಟ್ ಮಾಡ್ಕೊಂಡು ಅದು. ಇಲ್ಲ, ನಮ್ಗೆ ಟೈಮ್ ಇಲ್ಲ ಅಂದರೆ ಈ ಥರನೇ ಸ್ಟ್ರಕ್ಚರ್ನ ತರಿಸ್ಕೊಂಡು ಮಾಡ್ಕೋಬೋದು.
ಇದು ಸ್ಟ್ರಕ್ಚರ್ ಎಷ್ಟಾಗುತ್ತೆ ಇದು? ಅಥವಾ ಅಲ್ಲಿ ಇದೆಯಲ್ಲ ಅದು
ಸರ್, ಅದು ಕಾಸ್ಟ್ಲಿ ಇದೆ ಸರ್. ಅದು 30,000 ವರೆಗೂ ಇದೆ. ಅದು ಡಿಪೆಂಡ್ಸ್ ಆನ್ ಲೆಂತ್, ಎಷ್ಟು ಹೈಟ್ ಅದೇ ನನಗೆ ಒಂದು ಎಕರೆಗೆ ಏನಿಲ್ಲ ಅಂದರೂ ನಮ್ಮ ಸರ್ ಅಂದರೆ ಹೇಳಿರೋದು ಪಾಲಿಹೌಸು ಮತ್ತು ಇದು ಸೇರಿ 1 ಕ್ರೋರ್ ಆಗುತ್ತೆ ಅಂತ ಒಂದು ಎಕರೆ ಕಮರ್ಷಿಯಲ್ ಲೆವೆಲ್.
ಒಂದು ಕಮರ್ಷಿಯಲ್
ನೀವು ಮನೆಗೆ ಏನಿಲ್ಲ ಅಂದ್ರೆ ಒಂದು 50,000, 50,000, 50,000 ಸ್ಟ್ಯಾಂಡು ಎಲ್ಲ ಸೇರಿ.
ಬರೀ ಸ್ಟ್ಯಾಂಡ್ ಮಾತ್ರ, ಬರೀ ಸ್ಟ್ಯಾಂಡ್ ಮಾಡಿ.
ಸ್ಟ್ಯಾಂಡ್ ಅಷ್ಟೇ ಸರ್, ಫಸ್ಟ್ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಸರ್.
ಬಟ್ ಅಂದರೆ ಇದು ಫುಲ್ ಸನ್ಲೈಟ್ಗೆ ಇಡ್ಬೋದಲ್ಲ? ಫುಲ್ ಸನ್ಲೈಟ್ಗೆ ಅಥವಾ ಈ ಥರ ಬೇಕಾ?
ಅಂದರೆ ಡಿಪೆಂಡ್ಸ್ ಆನ್ ಕ್ರಾಪ್ ಸರ್. ಅಂದರೆ ಒಂದೊಂದು ಕ್ರಾಪಿಗೆ ಜಾಸ್ತಿ ಸನ್ಲೈಟ್ ಇದ್ರೂ ಅದಕ್ಕೇನು ತೊಂದರೆ ಆಗಲ್ಲ, ಗ್ರೋ ಆಗುತ್ತೆ ಅಂದರೆ ನೀವು ಸನ್ಲೈಟಲ್ಲಿ ಇಡ್ಬೋದು. ಇಲ್ಲ ಸನ್ಲೈಟ್ ಸೆನ್ಸಿಟಿವ್ ಇದ್ದರೆ ನೆರಳಲ್ಲೇ ಇಡಬೇಕಾಗುತ್ತೆ.
ಕೋಕೋ ಪೀಟ್ ಹಾಕಿ ಅದಕ್ಕೆ ಸೀಡ್ಲಿಂಗ್ಸ್.
ಹಾಂ, ಕೊಕೋಪೀಟಲ್ಲಿ ಸೀಡ್ ಹಾಕಿ ಅದು ಜಸ್ಟ್ ಒಂದು ಸ್ವಲ್ಪ ಜರ್ಮಿನೇಟ್ ಆಗಿ ಸ್ವಲ್ಪ ಹೈಟ್ ಬಂದಮೇಲೆ ಇದರಲ್ಲಿ ಇಡಬೇಕು. ಅಂದರೆ ಇವಾಗ ನಾವಿಲ್ಲಿ ಲೀಫಿ ವೆಜಿಟೇಬಲ್ಸ್ ಬೆಳೆದಿದ್ದೀವಿ. ಈ ಥರ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಮೇಜರಾಗಿ ಇದು medicinal crops, aromatic crops, highly demand spice crops like saffron ಇವನ್ನೆಲ್ಲ ಬೆಳಿತೀವಿ.
ಇದ್ರ ಬಗ್ಗೆ ಈಗ ಡೀಟೇಲ್ಸ್ ಬೇಕು ಅಂದರೆ?
ಹಾಂ, ಇಲ್ಲಿ ವಿಶ್ವನಾಥ್ ಅಂತ ನಂಬರ್ ಇದೆ ಸರ್. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದು ನಾನು ಈ ಟೆಕ್ನಾಲಜಿ ನಾನು ಇಂಪ್ಲಿಮೆಂಟ್ ಮಾಡ್ಕೊತೀನಿ ಅಂದರೆ ಇವರು ಪ್ರಾಜೆಕ್ಟ್ ಹೆಡ್ ಇದ್ದಾರೆ ಇಂಜಿನಿಯರಿಂಗ್ ಸೈಂಟಿಸ್ಟ್, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇದರಲ್ಲಿ ಅಂದರೆ ಇದೇ ಹೈಡ್ರೋಪೋನಿಕ್ಸಲ್ಲಿ ಡಿಫ್ರೆಂಟ್ ಮೆಥಡ್ಸ್ ಇದೆ ಸರ್.
ಹಾಂ ಹಾಂ
ನ್ಯೂಟ್ರಿಯೆಂಟ್ ಫಿಲ್ಮ್ ಇದು ನ್ಯೂಟ್ರಿಯೆಂಟ್ ಫಿಲ್ಮ್ ಟೆಕ್ನಿಕ್ಕು. ಇನ್ನೊಂದು ಡ್ರಿಪ್ ಸಿಸ್ಟಮ್ ಆಗ್ಬೋದು, ವಿಕ್ ಸಿಸ್ಟಮು, ಡಿಫ್ರೆಂಟ್ ಮೆಥಡ್ಸ್ ಇದೆ. ನೀವು ನೋಡ್ಕೊಂಡು ಅಡಾಪ್ಟ್ ಮಾಡಿ.
ಓಕೆ. ನಿಮ್ಮ ವೆಬ್ಸೈಟ್ ಥರ ಏನಾದ್ರು?